Hi hello friends, ಎಲ್ಲರೂ ಹೇಗಿದ್ದೀರಾ? ನಾವು ಸೂಪರ್ ಆಗಿದ್ದೀವಿ. ಇವತ್ತಿನ ಇವಾಗ ಶುರು ಮಾಡಿ ನಾನು ನಿಮ್ಮ Ganavivijay ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡ್ದಲೆ ಬನ್ನಿ. ಇವಾಗ ತೋಟಕ್ಕೆ ಹೋಗ್ತಾ ಇದೀವಿ, ಹೋಗೋಣ.
ಸೊ ಮನೆಯಿಂದ ಮದುವೆ ಮನೆಯಿಂದ ತಗೊಂಬಂದಿರೋ ಪಾತ್ರೆಗಳೆಲ್ಲ ಇಲ್ಲಿ ಗುಡ್ಡಾಕಿದ್ದಾರೆ ನೋಡಿ. ಎಲ್ಲಿಗೆ ಹೋಗ್ತಾ ಇದ್ದೀವಾ? ಕಾಯ್ಬೇಕಂತೆ ನಮ್ಮ ದೇವಂಗೆ. ನಮ್ಮ ರಂಜು ಕರ್ಕೊಂಡು ಹೋಗ್ತಾ ಇದೀವಿ. ಕೆಲಸಗಳು ತುಂಬ ಬಿದ್ದಾವೆ ಮನೇಲಿ, ಬಿಟ್ಬಿಟ್ಟು ಹೋಗ್ತಾ ಇರೋದು.
ಅಲ್ಲಿ ನೋಡ್ರಿ, ಸ್ಲಿಪ್ಪರ್ ನೋಡಕ್ ಜನ ಮತ್ತೆ
ನಮ್ಮ ಅಜ್ಜಿ ಅಂಗಡಿಲಿ ಏನು ಮಾಡ್ತಿದ್ದೀವ?
ಬೇಡ ಇಲ್ಲ.
ಏನ್ ಮಾಡೋದು, ಕೂತಿದ್ದೀನಿ.
ಮೊಮ್ಮಗಳನ್ನ ಕಳಿಸ್ತೆ, ಖುಷಿ ಖುಷಿಯಿಂದ ಕಳಿಸ್ತಾ, ಅಳ್ತಾ ಕಳಿಸ್ತಾ, ಅಳ್ತಾ ಬಿದ್ದೈತೆ ಗಾಯ್ಸ್. ನೆನೆ ಯಾರು ಅಳ್ತಲ್ಲ, ನಮ್ಮ ಅಜ್ಜಿ ಬಿಟ್ಟು ಫುಲ್ಲು ಅಳ್ತಾ.
ಜಗಳನು ಆಡಿವು ಜಗಳನು ಆಡಿವು ಯಾವಾಗ್ಲೂ ಜಗಳ ಆಡಿವು, ಮಾತೇ ಆಡ್ತಿರ್ಲಿಲ್ಲ ನನ್ ಜೊತೆ.
ಹಾ ಹ್ಞೂ, ಅಜ್ಜಿ ಮೊಮ್ಮಗಳು ಜಗಳ ಮಾಡೋರು.
ಅಂಥದ್ರಲ್ಲೂ ಅಳ ಬಂತು ಅಂದ್ರೆ ಅತ್ತಿದ್ದಲ್ಲ.
ದುಃಖ ತುಂಬಿ ಬಂದ್ಬಿಡ್ತೈತೆ ನಮ್ಮ ಅಜ್ಜಿಗೆ, ಅಯ್ಯೋ ನನ್ನ ಮೊಮ್ಮಗಳು ಹೋಯ್ತಾಳಲ್ಲಪ್ಪ ಅಂತ. ಸೊ ಇವಾಗ ಹ್ಞೂ ಅಜ್ಜಿ
ಅವನ್ ಕೈ ಹಿಡ್ಕೊಂಡು ಅಜ್ಜಿ ಚೆನ್ನಾಗ್ ಮಾಡಿ ಅಜ್ಜಿ ಯೋಚ್ನೆ ಮಾಡಬೇಡಿ ಅಂತ ಹೇಳೋಗವನೆ.
ಸರಿ, ಇವಾಗ ತೋಟಕ್ಕೆ ಹೋಗೋಣ ಬನ್ನಿ, ಎಳ್ನೀರು ಕುಡ್ಕೊಂಬರೋಣ.
ನಮ್ಮ ನೋಡ್ತಿಲ್ಲ. ನಾನು ನಾನು ಅಳಿಯ ಹೋಯ್ತಾ ಇದ್ದೀವಿ.
ನಮ್ಮ ಮನೇಲಿ ನೋಡಿ, ಒಂದು ಎರಡು ಮೂರು ಹೊರಗಡೆ, ಇಲ್ಲೊಂದು ನಾಲ್ಕು ಹಸು ಇದೆ.
ನಾವು
ನಾಲ್ಕರಿಂದ ಒಂದು ಹತ್ತು ಲೀಟ್ರ್ ಹಾಲು ಬರ್ತಾಯಿದೆ ಅಷ್ಟೇ. ಇವಾಗ ಗಬ್ಬಾಗಿದ್ದಾವೇನೋ
ಅಲ್ಲ, ಆ ಕರೆಕ್ಟ್ ಎಲ್ಲ ಕಟಾಕ್ಬಿಟ್ಟು ಯಾವ ಸೈಡ್?
ಎಲ್ಲದೂ ಕೊಡ್ತವೆ ಅನ್ಸುತ್ತೆ ಸ್ವಲ್ಪ.
ಅಲ್ಲ, ಕಟಾಕ್ಬಿಟ್ಟು
ಹಾಂ, ಕಟ್ಟಾಕ್ಬಿಟ್ಟ ಯಾವುದೋ ಗೊತ್ತಿಲ್ಲ. ನಾವು ಕಾ ಹಿಂದ್ಗಡೆ ಕಾಲು ಕಟ್ಬಿಟ್ಟು ನಿನ್ನೆ ಮೊನ್ನೆಯಿಂದ ನಿಗಾ ಇಲ್ಲ ನೋಡಿ, ಎಲ್ಲ ಮೂಳೆ ಬಿಟ್ಕೊಂಡ್ಬಿಟ್ಟಿದೆ. ಮದುವೆ ಅಂತವ ಇವಕ್ಕೆ ಸರಿಯಾಗಿ ಊಟನೇ ಹಾಕಿಲ್ಲ ನೋಡಿ.
ನಾವು ಒಮ್ಮೆ
ಮನೆ ಮುಂದೆ ತಿಪ್ಪೆ ಮಾಡ್ಕೊಂಡಿದ್ದಾರೆ, ಎಷ್ಟೊಂದು ಗಲೀಜಾಗಿದೆ ತೋಟ ನೋಡಿ. ನಾವಿದ್ದಾಗ ಹಿಂಗಿರ್ಲಿಲ್ಲ, ಸಖತ್ತಾಗಿತ್ತು. ಮಣಿ ನಾನು ಇಲ್ಲೆಲ್ಲ ಇದ್ದು, ಮಣಿ ನಾನು ಅಜ್ಜಿ ಅಮ್ಮ ಈ ಮನೇಲಿ ಇದ್ದಾಗ ಮನೆಯೂ ಚೆನ್ನಾಗಿತ್ತು. ಹ್ಞೂ ಈ ಥರ ಈ ಥರ ಹುಲ್ಲು ಹಾಕೊಂಡಿರ್ಲಿಲ್ಲ, ತೋಟನೂ ಚೆನ್ನಾಗಿತ್ತು. ಆಮೇಲೆ ಸೊಪ್ಪೆಲ್ಲ ಬೆಳೆಯೋದು ಅಜ್ಜಿ, ನಾನು ಮಾರೋದು. ಏಕ ಕಾಕ್ಟ ನುಗ್ಗೇಳಿ ತಣ್ಣಗೆ ಹಾಕಿವಿ ಇಲ್ಲಿಂದ ಪ್ರತಿದಿನ ನೂರು ಇನ್ನೂರು ಗ್ರಾಮ್ಸ್ ಎಲ್ಲ. ಬಟ್ ಇವತ್ತು ಹಿಂಗಾಗೈತಿ, ಬರೀ ಸೀಮೆಸ ಸೀಮೆ ಹುಲ್ಲು, ಸೀಮೆಸ ಸೀಮೆ ಹುಲ್ಲು, ಇಷ್ಟೊಂಥರ ಮೇವು. ಆದ್ರೂ ನೋಡ್ಕೊಂಡು ಹುಷಾರ ಬರ್ಬೇಕು, ಅವು ಇವು ಇದ್ರೆ ಕಷ್ಟ. ನೋಡ್ಕೊಂಬರ್ರಿ ನವಿ,
ಅವ್ರ ಮೇಲೆ ಕಾಲೇಜ್ ಬರ್ತೀನಿ.
ಕಚ್ಬಿಟ್ರೆ ನೋಡಿ. ಇಲ್ಲೊಂದು ಇಲ್ಲೆಲ್ಲ ಅಲ್ಲೆಲ್ಲಿ ಬೇಕು ಅಲ್ಲೆಲ್ಲೇ ಕಾಯಿ ಬಿದ್ದಿರ್ತವೆ, ಆಯ್ಕೊಳ್ಳೋದೇ ಇಲ್ಲ ನೋಡಿ ಕಾಯಿಗಳು. ನೋಡಿ ಕಾಯಿನ ನಮ್ಮ ಮನೇಲಂತೂ ಆಯಲ್ಲ, ಇಲ್ಲೇ ಕೊಬ್ಬರಿ ಆಗ್ಬೇಕು. ಹ್ಞೂ ಯಾರು ಎತ್ಕೊಳಕ್ ಹೋಗಲ್ಲ, ಹಾಳಾಗೋಯ್ತವ ಅಷ್ಟೆ.
ಯಾರು ಎತ್ಕೊಳ್ಳಲ್ವಾ?
ನಮ್ಮ ಅತ್ತೆ ಮಾವಂಗೆ ಮಾಡೋಕ್ಕಾಗಲ್ವಾ? ನಮ್ಮ ರಂಜುನ ಹೇಳಿದ ಮಾತು ಕೇಳಲ್ಲ. ಸ್ವ ಸುಲ್ಮಟೆ ನೋಡಿ ಇಲ್ಲಿ, ನಾವು ಬರೋತಕ ಹಿಂಗೆ
ನೀನ್ ಯಾವ ಗೊತ್ತೀಯ? ನಡಿಯಪ್ಪ ಸಂಜೆ.
ನೋಡಿ ಗೈಸ್, ನೀನೇ ಹೋಗಿ ಬರ್ತೀಯ ನೋಡಿ. ಹಾಂ,
ನಿನ್ನೆ ಬರ್ತೀನಿ ನಾನ್ ಬರ್ತೀನಿ ಅನ್ಕೊಂಡು ಸ್ವಲ್ಪ.
ನಮ್ಮ ತೋಟಕ್ಕೆ ಯಾರ್ಯಾರ ಕಟ್ಟವ್ರೆ ಎಮ್ಮೆನಂತ, ಯಾರೋ ಮೇವೈತೆ ಮೇಯ್ಕೊಂಡು ಹೋಗ್ಲಿ ಅಂತ. ನೋಡಿ ಇಲ್ಲಿ ಕಾಯಿ ಯಾರೋ ಕೆಡವೋಗೋರೆ ಅನ್ಸುತ್ತೆ ಕಣೆ, ಮದುವೆಗೆ ಮುಂಚೆ ಕೆಡವೋರೆ ಮೋಸ್ಟ್ಲಿ.
ಹ್ಮ್
ಕರೆಕ್ಟು ಆಯ್ದಿಲ್ಲ.
ಬಾಯ್ ಇವಾಗ ಆಯ.
ನಮ್ಮ ಮನೆ ಆಯ್ತಾಳಂತೆ, ನಾವು ನೋಡ್ತೀವಿ ಹೋಗಿ.
ಎಲ್ಲ ಆಯ್ದ್ರೆ ಎಲ್ಲ ಕಡೆಯಿಂದ ಒಂದು ಐನೂರು ಸಾವಿರ ಸಿಗ್ತವೆ, ಆಯ್ಬೇಕಷ್ಟೆ. ಇಲ್ಲಿಂದ ಅಲ್ಲಿ ಗಂಟ ನಮ್ಮದೇ ತೋಟ. ತೆಂಗಿನ ಸಸಿ ಯಾಕೆ ಇಟ್ಟವ್ರೆ, ಕಿತ್ಬಿಟ್ಟು ಬೇರೆ ಕಡೆಗೆ ನೆಡಬೇಕು. ಇದು ತೆಂಗಿನ ಸಸಿ ನೋಡಿ, ಊರಿಗೆ ಬಂದ್ಬಿಟ್ಟು ಫುಲ್ ಬ್ಲ್ಯಾಕ್ ಆಗಿಬಿಟ್ಟಿದ್ವಿ.
ನೀನ್ ಫಸ್ಟ್ ಟೈಮ್ ಹೋಗಿದ್ದಾ?
ನಾನಂತೂ ನಾನಂತೂ ಕಪ್ಪು ಆಗ್ಬಿಟ್ಟಿದ್ದೀನಿ. ಎಷ್ಟು ಕೆಲಸ ಗಾಯ್ಸ್ ಮದುವೆ ಅಂದರೆ ನಾವು ಯಾವತ್ತೂ ಇಷ್ಟೊಂದು ಕೆಲಸ ನೋಡೇ ಇರಲಿಲ್ಲ.
ಓಯ್ ಇಲ್ಲ ಕಣ ಅಮ್ಮೇ.
ಈ ಥರ ಕೆಲಸ ಮಾಡಿಬಿಟ್ರಂತೂ ಒಂದು ಮುಗಿಯೋ ಒಂದು ಮದುವೆ ಮುಗಿಯೋ ಅಷ್ಟೊತ್ತಿಗೆ ಎಷ್ಟು ಕಷ್ಟ ಇರುತ್ತಲ್ವ ಪ್ರತಿಯೊಂದು ಕೆಲಸ ಮಾಡಬೇಕು. ನಾವು ಯಾವತ್ತು ನಮ್ಮ ಮದುವೆನೂ ಕೊರೋನಾ ಟೈಮಲ್ಲಿ ಆಗಿದ್ದು ಇಷ್ಟೊಂದು ರಿಸ್ಕ್ ಆಗಲಿಲ್ಲ.
ಏ ಮಗ
ನಮ್ಮ ತಂಗಿ ಮದುವೆನ ಅವ್ರ ಮನೇಲಿ ಮಾಡ್ಕೊಂಡ್ರು, ಅವ್ರ ಹಸ್ಬೆಂಡ್ ಮನೇಲಿ. ನಮಗೆ ಬರೀ ಹೆಣ್ಣು ಕರ್ಕೊಂಡೋಗಿ ಮಾಡ್ಕೊಂಬಂದಿದ್ದು. ಇದು ಪ್ರತಿಯೊಂದು ನಾವೇ ಮಾಡ್ಬೇಕಲ್ಲ ಎಲ್ಲ. ಅಯ್ಯೋ ಹಸಿ ಕಾಲು ನೋವೆಲ್ಲ. ಮೂರು ದಿನ ಎರಡೆರಡು ಅವರ್ ನಿದ್ದೆ ಮಾಡಿರೋದು ಗೈಸ್ ನಮ್ಮ ಮನೇಲಿ. ನಾನು, ನಮ್ಮ ಮಾಮ ರವಿ ಅಣ್ಣ ಅಂತ ಇದ್ದಾರೆ, ಅವರು ತುಂಬ ಜನ. ನವೀನು ನಿದ್ದೆ ಮಾಡಿಲ್ಲ. ಹನ್ನೆರಡು ಗಂಟೆ ತನಕ ಕೆಲಸ ಇರೋದು, ಮತ್ತು ಮೂರು ಗಂಟೆ ನಾಲ್ಕು ಗಂಟೆಗೆ ಎಬ್ರಿಸ್ಬಿಡೋರು. ಈ ಥರ ಆಗಿ ನನ್ನ ತಂಗಿನೂ ಇಲ್ಲೇ ಇದ್ದಾಳೆ, ಇನ್ನೂ ಹೋಗಿಲ್ಲ ಅವಳು.
ತೆಗಿಯಲೆ ಬಿಡಲೆ.
ನಾವು ಎಲ್ಲ ಒಟ್ಟಿಗೆ ಬಂದವರು, ಒಟ್ಟಿಗೆ ಹೋಯ್ತಿ ಊರಿಗೆ. ಹೆವಿ ಕೆಲಸ ಮದುವೆ ಮನೆ ಅಂದರೆ ಕೆಲಸ ಇದ್ದೇ ಇರುತ್ತೆ, ಮಾಡಲೇಬೇಕಲ್ವ ನಮ್ಮನೆ ಮನೆ ಮದುವೆ. ತೆಂಗಿನ ಗಿಡ ನೋಡಿ, ಬಾಳೆ ಎಲ್ಲ ಇದು ಅಡಿಕೆ ಅಲ್ಲ, ತೆಂಗಿನ ಸಸಿ ಗಿಡ. ತೆಂಗಿನಕಾಯಿನ ನೆಟ್ಟಿರ್ತಾರೆ, ಅವು ಬೆಳಕತ್ತಾವು.
ನಡ್ಕೆ
ಎಳ್ನೀರು ತಿನ್ನೋಣ ಅಂತ ಬಂದು ಕಾಯಿ ಸುಳ್ಕೊಂಡು ಕಾಯಿ ತಿನ್ಕೊಂಡು ಹೋಗ್ತಾ ಇದೀವಿ. ಎಳ್ನೀರು ಕೆಡೋಕೆ ದೊಡ್ಡ ದೊಡ್ಡ ಮರಗಳು, ಜಾವಣಿಗೆ ಸಾಲಿಲ್ಲ, ಸಿಗ್ಲಿಲ್ಲ
ಸಾಲಿಲ್ಲ ಅಲ್ಲ, ಯಾರು ಕೊಡ್ಲಿಲ್ಲ.
ಜಾಣ್ಗೆ ಇಲ್ಲ,
ಅಂದ್ರೆ ಚಿಕ್ಕ ಜಾವಣಿಗೆ ಯಾವ ಮನೇಲಿ ಇಲ್ಲ, ದೊಡ್ಡವು. ಹಾಂ ಕೂತಿದ್ಯಾ? ಕೂತು ನೋಡಿ, ನೆಲ ಆಗಲ್ವಂತೆ, ತಡೆನೇ ಬೇಕಂತೆ.
ಜೂಜೂತಲ್ಲ
ಹ್ಞೂ ಸೊ ಇನ್ನೇನು ಮಾಡೋದು, ಇವನಿಗೋಸ್ಕರ ಒಂದು ಕಾಯಿ ಸುಳಿದ್ಬಿಟ್ಟು ತಿನ್ಕೊಂಡು ಹೋಗ್ತಾ ಇದ್ವಿ.
ಅವನ್ಗೋಸ್ಕರ ಕೆಡವಿರು.
ಒಂದು ಯಾವುದೋ ಒಂದು ಮೆತ್ತಗಿರೋದು ಹಸಿ ಇರೋದು ಕಾಯಿ ತಗೊಂಡು ಸುಳ್ದು ಎಳ್ನೀರು ಕುಡ್ಕೊಂಡು ಅವನು, ನಾವು ಕಾಯಿ ತಿನ್ಕೊಂಡು ಹೋಗ್ತಾ ಇದ್ವಿ. ಇನ್ನೇನು ಮಾಡೋದು,
ನೋಡಿ, ಹಳ್ಳಿಗೆ ಬಂದ್ರೂ ಎಳ್ನೀರಿಲ್ಲ. ಬೆಂಗಳೂರಲ್ಲೇ ಮೂವತ್ತು ರೂಪಾಯಿ ಮೂವತ್ತೈದು ರೂಪಾಯಿ ಕೊಟ್ಟು ಕುಡಿಬೇಕಷ್ಟೆ.
ಸಿಗುತ್ತೆ.
ಏನು ಗೊತ್ತಾ ಫ್ರೆಂಡ್ಸ್, ಇವರು
ಹ್ಞೂ
ಕೆಳಗಡೆ ಬಿದ್ದಿರೋದೇ ತಿನ್ನಲ್ಲ, ಇಲ್ಲಿ ಕೆಳಗಡೆ ಬಿದ್ದರು ಉಪ್ಪು ಉಪ್ಪು ಮಾಡ್ಕೊಂಡು ತಿಂತಾವ್ರೆ.
ತಿಂತಲ್ಲ ಮಣಿ, ನವಿ ಕೊಡ್ತಾ ಇರೋದು. ತಿಂತ ಇದ್ದೀನಿ ಅನ್ಕೊಂಡ ಹಿಡ್ಕೊ.
ಹ್ಮ್
ಇಷ್ಟೊತ್ತಕ್ಕ ಇಲ್ಲೇ ಇದ್ವಾ, ವಾಪಸ್ ಹೋಗ್ತಿದ್ವಾ. ನಮ್ಮ ಮಾಮ ಬಂತು, ಬಂದರೆ ನಾನು ಕೆಡಿ ಕೊಡ್ತೀನಿ ಅಂತ ಕರ್ಕೊಂಡು ಹೋಗ್ತಾ ಇದ್ವಿ. ಸೊ ಮುಂದೆ ಹೋಗಿದ್ದಾರೆ, ನಾವು ಹಿಂದೆ ಹೋಗ್ತಾ ಇದ್ವಿ, ಮತ್ತೆ ವಾಪಸ್ ರಿಟರ್ನ್. ಇದೇ ಆಯಿತು, ವಾಪಸ್ ಬಂದು ಮತ್ತೆ ವಾಪಸ್ ಹೋಗ್ತಾ ಇರೋದು. ನೋಡಿ ಅಲ್ಲಿ ಕೆಡವ್ತಾ ಇದ್ದಾರೆ. ಮಗಳನ್ನ ಕಳಿಸ್ಬಿಟ್ಟು ಅಳಿಯನ ಜೊತೆಗೆ ನಮಗೆ ಎಳ್ನೀರು ಕಿ ಕುಯ್ ಕೊಡ್ತಾ ಇರೋದು.
ಹಳೆ ಮಂಗುವೆ ಕೆಳ ಸಿಕ್ಕು ಅನ್ಬೇಕಲ್ಲ.
ಅಳಿಕಾ ಹ್ಞೂ ಅವ್ರಿಗೂ ಬೇಕು ಅಂತ ಹೇಳವ್ರೆ ಅಜ್ಜಿ ಅತ್ತೆ ಅವ್ರಿಗೆಲ್ಲ ಮನೇಲಿ.
ಹ್ಮ್ ಮತ್ತೆ ಒಂದು ಜಾಸ್ತಿ ಕೆಡವು
ಇಲ್ಲ ಅವ್ರು ಕರ್ಕೊಂಬಂದೆ ಕೆಡ್ಸ್ಕೊಟ್ರಾಯ್ತು.
ಇದ್ರೊಳಗೆಲ್ಲ ಬರ್ತಾರ ಅವರು.
ಸಖತ್ತಾಗಿದೆ.
ಫೋನ್ ಮಾಡ್ತೀನಿ ಅಂತ ಬಂದೆ.
ಇಲ್ಲ ಹೊಡೆದೋಗ್ಲಿಲ್ಲ ಇದು ತುದಿ ಕುಕ್ ಸಖತ್ತಾಗಿದೆ ಎಳ್ನೀರು ಸ್ವೀಟಾಗಿ. ಆದ್ರೆ ಒಂದೆರಡು ಇವು ಕುಯ್ ಮಾಮ, ಅಯ್ಯೋ ಎಲ್ಲ ಹೊಡೆದೋಯ್ತವೆ ಗಟ್ಟಿ ನೆಲ ಆಗಿರೋದಕ್ಕೆ.
ಕೊಡು ಕೊಡು. ಎಳ್ನೀರ್ ಮಗನೇ ಐತೆ ಕಣವ, ಇಲ್ಲಿ ಐತೆ.
ಅವನು ಕೊಟ್ಬಿಟ್ಟು ನೀನು ಕೊಟ್ರೆ ಕುಡಿತಾನ? ಅವ್ನು ಫುಲ್ ಬೇಕು.
ಆಯ್ತು ಕೊಡ ಕೊಡ, ಇದು ತಗೊಳಪ್ಪ.
ಅವನಿಗೆ ಕೊಟ್ಟಿದ್ದು ನೋಡ್ಬಿಟ್ಟ
ಇಲ್ಲಿ ದಿವಾ ತಗ.
ಅವನಿಗೆ ಕಾಯ್ಬೇಕಲ್ಲಿ. ನಾವು ಕೊಚ್ಚಿ ಕೊಟ್ಟಂಗೆ ಕುಡಿತಾ ಇದ್ದಾರೆ.
ತಳ್ಳ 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 ನಿಂತಾಳು.
ಅದಕ್ಕೆ ನಾದ್ನಿ ಇವಳು, ಅದಕ್ಕೆ ಅವಳು ನಾದ್ನಿ ಅಲ್ವಾ?
ನಾನು ಅದಕ್ಕೆ ಇವ್ರು ನಾದ್ನಿ.
ಹ್ಞೂ ಕರೆಕ್ಟು. ಅವಳೆ ಚಿಕ್ಕವಳು, ಚಿಕ್ಕವಳನ್ನ ಅದಕ್ಕೆ ಅನ್ಬೇಕು. ಅದಕ್ಕೆ ಅನ್ನೋದೇ ಅವಳು.
ನಾನು ಅಕ್ಕ ಅಂತ ಹೋಗ್ತೀನಿ,
ಹ್ಞೂ ಅವಳು ನವಿ ಅಂತಾಳೆ, ಅದಕ್ಕೆ ಅಂತಾಳೆ.
ಒಂದ್ಸಲ ಅಕ್ಕಿ ಅಂತಾರೆ, ಒಂದ್ಸಲ ಗಾನವಿ ಅಂತಾರೆ,
ಜ್ಞಾನ ಬಂದಂಗೆ ಚೆನ್ನಾಗಿ ಜಾಸ್ತಿ ಗಾನವಿ ಸಿಕ್ಕಾಪಟ್ಟೆ ಸ್ವೀಟ್ ಐತೆ.
ಗಾನವಿ ಅಂತಾರೆ. ಸ್ವೀಟ್ ಐತಿ. ಇವಾಗ ನವಿ ಅಲ್ಲ ಗಾನವಿ ಅದ್ಕೆ ಏನೋ ಅಂತಪ್ಪ ಬೆಳಗ್ಗೆ ನವಿ ಅದ್ಕೆ ಒಂದೇನೋ ಅಂತ ಐತೆ.
ಹ್ಞೂ ಹ್ಞೂ ನೋಡಿ ಎಷ್ಟು ಎಳ್ನೀರು ಕೆತ್ತಿರ್ಬೋದು. ಒಂದು ಎರಡು ಮೂರು, ಅವಳು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು, ಅದು ಕಾಯೋದು ಹದ್ ಹದಿನಾಲ್ಕಾ? ಇಲ್ಲೊಂದು ಸ್ವಲ್ಪ ಅವೇ, ಇಲ್ಲೊಂದು ಹದಿನೈದು, ಅಲ್ಲೊಂದು ಎರಡು ಹದಿನೈದು ಹದಿನಾರು ಹದಿನೇಳು, ಒಂದು ಮೂರು ಒಡೆದೋದು, ಒಂದು ಇಪ್ಪತ್ತು ಕೆಡವಿದು ಇಲ್ಲೇನು. ಇಬ್ಬರು ಮೂರು ಮೂರು ಕುಡ್ದು ಕೂತವ್ರೆ. ಈಗ ನಾವು ಕುಡಿಬೇಕು ಹೊಚ್ಕೊಂಡು. ಬಟ್ ಸ್ವೀಟ್ ಸಖತ್ತಾಗೈತಿದೆ ಎಳ್ನೀರು ನೋಡೋಕ್ಕೂ ಚಸ್ ಚಿಕ್ಕಾಗವೆ ಎಳ್ನೀರು ಕಡಿಮೆ, ಸ್ವೀಟ್ ಜಾಸ್ತಿ ಇದೆ.
ಇದ್ರಲ್ಲಿ ಎಳ್ನೀರ್ ಜಾಸ್ತಿ ಸ್ವೀಟ್ ಇಲ್ಲ.
ಹ್ಞೂ ಸ್ವೀಟ್ ಇಲ್ಲ ಅದು ಸ್ವಲ್ಪ ಪರವಾಗಿಲ್ಲ. ಬೆಂಗಳೂರಿಗೆ ಹೋಲ್ಸ್ಕೊಂಡು ಸ್ವೀಟ್ ಐತೆ.
ದಿವಾ
ಎಲ್ಲೋದ್ರು ಈಗ ಇವರಿಬ್ಬರು? ಬೇರೆ ಕಡೆ ಎಲ್ಲ ಕೆಡೋಕೆ ಹೋದ್ರು ನಮ್ಮ ಮಾಮನೂ ರಂಜುನು. ಮೋಸ್ಟ್ಲಿ ನಾಳೆಗೆ ಅವರು ಅಳಿ ಅಳಿಯ ಬರ್ತಾರಲ್ಲ, ಅವ್ರು ಅಳಿ ಹಿಂಗೆ ಕೇಳ್ಬೇಕು ಹೋಗಿರ್ಬೋದೇನೋ.
ಆಯಿ ಹ್ಮ್.
ಫೋಟೋ ಕಳಿಸ್ಬೇಕಿದೆಲ್ಲ. ಮನೆ ಹತ್ರ ಬಂದ್ಬಿಟ್ಟು ಕೊಚ್ಕೊಟ್ಟಿದ್ವಿ ದಿವ ನೋಡಿ, ಅಜ್ಜಿ ತಲೆ ಕಿತ್ಕೊಂಡು ತಿನ್ನಕ್ಕೆ ಓಡಾಡ್ತಾವನೆ.
ನಿಂಗೆ ಬರಲ್ಲ ಕಣ, ನಿಂಗೆ ಬರಕ್ಕಲ್ಲ, ನಾನೇ ಕರ್ಕೊಡ್ತೀನಿ.
ಖುಷಿ.
ಯಾರು ಲಾಸ್ಟ್
ಮತ್ತೆ ಮೈಸೂರಿಗೆ ಹೋಗ್ತಾ ಇದೀವಿ ನಮ್ಮ ಕಾವಿನ ಕರ್ಕೊಂಬರಕ್ಕೆ. ನೋಡಿ ಈ ಕಾಲ್ ಮೇಲೆ ಹಾಕೊಂಡ್ರೆ ಆಯ್ತು ನೋಡಿ ಎಷ್ಟಪ್ಪ ಐತೆ.
ಬಾ ಇಲ್ಲಿ, ನನ್ನ ಸೀರೆ ಎಲ್ಲ ಹಾಳು ಮಾಡ್ಬಿಟ್ಟೆ.
ನಾಳೆ ಯಾರ್ಯಾರು ಹೋಗ್ತೀರಾ ಮೈಸೂರಿಗೆ?
ನಾನು ಒಬ್ಳು ಬಿಟ್ಟು ಎಲ್ಲಾರು ಹೋಗ್ತಾರೆ.
ಅಜ್ಜಿ ಬಿಟ್ಟು ಎಲ್ಲರೂ ಹೋಗ್ತಾ ಇದೀವಿ. ಅಜ್ಜಿ ಕರ್ಕೊಂಡು ಹೋಗಿದ್ದು, ಅಜ್ಜಿ ವಾಮಿಟ್ ಮಾಡ್ಕೊಳ್ಳೋ ಸಾಧ್ಯತೆ ಇದೆ. ಅಷ್ಟು ದೂರ ಜರ್ನಿ ಮಾಡಿದ್ರೆ ಆಗಲ್ಲ ಅಜ್ಜಿಗೆ. ಅದರಿಂದ ಅಜ್ಜಿನ ಕಟ್ ಮಾಡಿ ನಾವೆಲ್ಲ ಹೋಗ್ತಾ ಇದೀವಿ. ಮುನಿಯಮ್ಮ ಯಾಕಮ್ಮ ಸುಸ್ತಾಗೋಯ್ತು ಎಳ್ನೀರು ಕುಡ್ದು? ಎತ್ತು ಕತ್ತಿತ್ತು.
ಯಾರ್ಯಾರು ಬಿಗ್ ಬಾಸ್ ನೋಡಿದ್ರಿ?
ಬಿಗ್ ಬಾಸ್ ಯಾರ್ಯಾರು ನೋಡಿದ್ರಿ? ಸ ಯಾರು ಕಾರ್ತಿಕ ವಿನಲ್ಲ? ನಾವಂತೂ ನೋಡೋಕ್ಕೆ ಆಗಿಲ್ಲ ಒಂದು ವಾರ. ಬೆಂಗಳೂರಿಗೆ ಹೋಗಿ ನೋಡ್ಬೇಕಲ್ಲ. ನೋಡಿ ಗೈಸ್, ಲಿಟ್ಲು ಗುಡ್ನೆಸ್ ಅಂತ ಹೊಸ್ದಾಗಿ ಬಂದಿದೆ ಅಂತ ನಾನಂತೂ ನೋಡಿಲ್ಲ. ಸಖತ್ತಾಗಿದೆ ಮಾತ್ರ ಚಾಕ್ಲೇಟ್ ಇದು.
ಏ ಇದು ಏನ್ ಗೊತ್ತಾ, ಯಾವ್ದಾರ ಕೆಲ್ಸಕ್ಕೆ ಹೋಗ್ತಾ ಇರ್ತಾರಲ್ಲ, ಫ್ಯಾಕ್ಟ್ರಿ ಆಗ್ಲಿ ನಮ್ಮ ಮಾಮ ಹೋಗುತ್ತಲ್ಲ, ಅಲ್ಲೂ ಈ ತರದೆಲ್ಲ ಕೊಡ್ತಾರಪ್ಪ ಚಾಕ್ಲೇಟ್ ಎಲ್ಲ.
ಹ್ಞೂ ಹ್ಞೂ ಅರವತ್ತು ರೂಪಾಯಿ ಅಂತ ಇದೆ ಇದು.
ಬಟ್ ಸಖತ್ತಾಗಿದೆ ಟೇಸ್ಟ್ ಮಾತ್ರ. ಒಂದ್ಸಲ ಎಲ್ಲರೂ ಸಿಕ್ಕುದ್ ಸಿಕ್ಕಿದ್ರೆ ತಿಂದು ನೋಡಿ.
ಇವಾಗ ಟಿ ವಿ ಎಸ್ ಕಂಪ್ನಿ ಆಗಲಿ, ಸ್ಕೂಟಿ ಕಂಪ್ನಿ, ಯಾವ್ದಾರ ಬೈಕ್ಗಳ ಕಂಪ್ನಿ ಇರುತ್ತಲ್ಲ, ಅದ್ರಲ್ಲಿ ಸಿಗುತ್ತೆ ಇದು.
ನನ್ನ ಮಗ ಹಂಗೆ ಚಿಕ್ಕದು ಕೊಟ್ಟಿದ್ದು, ಈಗ ಬೇಡ ಅಂದ್ಬಿಟ್ಟು
ಕೈಲೊಂದು ಹಿಡ್ಕೊಂಡವ್ ನೋಡಿ ಕಳ್ಳ.
ಅದನ್ನ ತೆಗ್ದಿರ್ತಿದ್ದಾನೆ ಬೇಕಾದ್ರೆ
ಲೇ
ಕೈಲಿ ಈ ಥರ ಇರುತ್ತೆ.
ಅಂತ ನನ್ನ
ದಿವಾ,
ತೋರ್ಸ, ಡೈರಿ ಮಿಲ್ಕ್ ಥರ ನೋಡೋಕ್ಕೆ.
ತಿನ್ನಕ್ಕೆ ಅಂತ ಇರುತ್ತೆ ನೋಡಿ.
ಟೇಸ್ಟ್ ಚೆನ್ನಾಗಿ.
ಇವಾಗ ಓವರಾಗೆ ಮುಖದಲ್ಲಿ ಎಕ್ಸ್ಪ್ರೆಷನ್ ಬರುತ್ತೆ.
ಹ್ಞೂ ತೊಳೆ
ಓ ಬರ್ಲಿಲ್ಲ, ಹೇಳ್ತಾ ಇದ್ದೀನಿ ಅಂತಾನೆ ಬರ್ಲಿಲ್ಲ. ಇಲ್ಲ ಅಂದ್ರೆ ವಾವ್ ಸೂಪರ್ ಆಗಿದೆ ಅಂತ ಬಂದಿರೋದು.
ಮಿಲ್ಕು ಚಾಕ್ಲೇಟು ಸೂಪರ್ ಆಗಿದೆ.
ಯಪ್ಪ, ನನ್ನಂತ ನನ್ ಮಗ ಯಾರು ಇಲ್ಲ.
ತೊಳೆ ನವಿಯಮ್ಮ
ನಾನು ಎಲ್ಲಿ ಮರ್ತ್ಕೊಂಡ್ರು ನನ್ನ
ಹಂಗೆ ವಿಡಿಯೋ ಮಾಡ್ತಾರೆ ಮಣಿಯಮ್ಮ.
ಅಂತ
ಇನ್ನೇನು ವಯಸ್ಸಾದ್ಮೇಲೆ ಹೆಂಗೆ ಕರೆಯೋದು ಮಣಿಯಮ್ಮ ಅಂತಾನೆ. ಅದಕ್ಕೆ ನಾನು ಇವಾಗ್ಲಿಂದಾನೆ ಕರೀದೆ.
ಅಲ್ಲ, ನಾಗಮ್ಮ ಅಂತ.
ಇಲ್ಲ, ನಾಗಮ್ಮ ಅಂತ ಯಾರು ಕರೆಯಲ್ಲ, ಮಣಿಯಮ್ಮ.
ಇವ್ರ ಫ್ರೆಂಡ್ ಏನಂತ ಕೂಗ್ತಿರ್ ಗೊತ್ತಾ?
ನಾಗು
ನಾಗು ಅದನ್ನೇ ಕೂಗೋದು,
ನಾಗು ನಾಗು ಅಂತ. ಇದ್ಯಾರ ನಾಗು ಅಂತ ಕೂಗ್ತವ್ರೆ ಅಂತೀನಿ ನಾನು.
ಅವಳ ಹಂಗೆ ಕೂಗೋದು ನನ್ನ.
ಆಮೇಲೆ ಮಣಿ ಅಂದ್ರು.
ಹಾಸ್ಟೆಲ್ಗಳಲ್ಲೆಲ್ಲ ನಾಗು ಅಂತಾನೆ ಫೇಮಸ್ ಇವಳು.
ಹೌದಾ?
ಹ್ಮ್
ಎಲ್ರು ಹಂಗೆ ಕೂಗೋದು.
ನಾಗಮಣಿ ಅವಳ ಹೆಸರು ಮಣಿನೇ.
ಹ್ಮ್
ಈ ಎಂ ಕಟ್ಟಿದ್ ನಾಗಮಣಿ ಅಂತ ದೇವ್ರ ಬರೋದ.
ಯಾಯಮ್ಮ. ಹ್ಮ್
ನೀವು ಅಮ್ಮಂಗೆ
ಕಸ ಕಸ ಬಚ್ಬಿಟ್ಟು ಸಾಕಾಗಿ ಬಂದು ನಿಂತಿದ್ದಾನೆ.
ಏನ್ ಬರ್ತದೆ ಏನಾಗ್ತಿ
ಇದು
ಗೋಬಿ ತಿನ್ಕೊಂಡ್ ಕೂತಿದಾರಪ್ಪ, ಅದಕ್ಕೇನಾದ್ನಿ ನೋಡಿ ಗೈಸ್, ಇನ್ನೂ ಇಲ್ಲಿ ಬೋರ್ ಹತ್ತದಿದೆ, ಬೋರಲ್ಲಿ ಹತ್ತುತ್ತಾರೆ.
ಡಯಟ್ ಎಲ್ಲ ಹಾಳಾಯ್ತು
ಯಾವ ಡಯಟ್ ಇಲ್ಲ ಏನಿಲ್ಲ.
ಊರಿಗೆ ಬಂದಾಗಿಂದ. ಇದೇ ಫಸ್ಟು ಬೆಂಗ್ಳೂರ್ಗೆ ಹೋದಾಗಿಂದ ಗೋಬಿನ ತಿಂದಿಲ್ಲ. ಇವಾಗ
ಡಯಟ್ ಮಾಡ್ದಾಗಿಂದ
ಹ್ಮ್ ತಿಂದೆ ಇಲ್ಲ, ಇದೇ ಫಸ್ಟ್ ತಿಂತಿರೋದು. ಆ, ಅದೇ ಊರಿಂದ ಇಲ್ಲಿಂದ ಹೋದ್ನಲ್ಲ ಅವಾಗಿಂದ ತಿಂದೇ ಇಲ್ಲ.
ಮದುವೆದಾಗಿಂದ ಅಲ್ಲ, ಇವಾಗೊಂದ್ ತಿಂಗಳು ಅಷ್ಟೇ.
ಇವ್ರಿಬ್ರು
ತಗೊಂಡ್ ಬರ,
ಇವ್ರಿಬ್ರು ತಿನ್ನೋರು ತೋರ್ಸ್ಕೊಂಡ್
ಈಗ ಡಯಟ್ ಮಾಡಕ್ ಶುರು
ಹಾ
ತೋರ್ಸ್ಕೊಂಡಿ
ಮಾಡ್ದಾಗ್ಲಿಂದ.
ಆಗ್ಲೇ ಎರಡ್ ತಿಂಗ್ಳಾಯ್ತು.
ಈ ದೊಗ್ಳಾಗಿರೋ ಡ್ರೆಸ್ ಹಾಕೊಂಬಿಟ್ಟು ಅಲ್ಲಿ ದೊಡ್ಡದೇ ತಗೊಂಡಿದ್ಲು, double X L full loose.
Loose loose X L ಹ್ಮ್ ಎಲ್ಲು
X L correct ಆಗೈತೆ, ಅದು ಲೂಸೇ. ಹ್ಞೂ ಎಲ್ಲು
ಎಲ್ಲಿ ಇಲ್ಲ,
ಎಲ್ ಕರೆಕ್ಟ್ ಆಗ್ತೈತೆ. ಹ್ಮ್ ಕ್ವಾಲಿಟಿ ಮೇಲೆ ಹೋಗುತ್ತೆ, ಎಲ್
ಕ್ವಾಲಿಟಿ ಮೇಲೆ ಹೋಗುತ್ತೆ ಬಟ್ಟೆ.
ಒಂದೊಂದ್ ಹಂಗೆ.
ಕರೆಕ್ಟ್ ಆಗಿ ಆಗ್ತೈತೆ.
ಹ್ಮ್ ನಾಳೆ ಊರಿಗೆ ಹೋಗ್ಬೇಕಲ್ಲ ಮೈಸೂರಿಗೆ, ಇವತ್ತೇ ಎಲ್ಲ ರೆಡಿ ಮಾಡ್ಕೊತಾ ಇದ್ರು ನೋಡಿ ನಮ್ಮ ಸಿಸ್ಟರ್ ಅವರು. ಅವರಿಬ್ರು ಆಟ ನೋಡಿ ಅಲ್ಲ. ರೋಹಿಣಿ ನಾಚಿಕೆ ಪಡ್ಕೋತಲ್ಲ ನೋಡಿ, ಹೇಳ್ತಿ
ರೋಹಿಣಿ ಅಲ್ಲ, ರೋಸ್ ಅಂತಿದ್ದೆ ತಾನೇ ನೀನು?
ರೋಜ್ ಅಂತ ಇಡಿಯಂದೆ ಇಡ್ಲಿಲ್ಲ ಅವರು.
ಚೆನ್ನಾಗಿ
ಚೆನ್ನಾಗಿತ್ತು ರೋಜಾ ಅಂತ.
ಕ್ರಿಶ್ಚಿಯನ್ ನಾವೇನ್ ಕ್ರಿಶ್ಚಿಯನ್ ರೋಸ್ ಅಂತ ಹೇಳಕ್?
ಆ
ಇಲ್ಲ,
ರೋಜಾ, ಹಾ ರೋಸ್ ಅಂದ್ರೆ ಏನ್ ಕ್ರಿಶ್ಚಿಯನ್ ಅವರು ಇಡ್ತಾರಾ?
ರೋಜಾ
ನಮ್ಮ ಅಕ್ಕ ಇಟ್ಟ.
ಹಾ ರೋಜಾ ಅಂತ ಇಟ್ಬಿಟ್ಟು ರೋಸ್ ಅಂತ ಕರಿಬೋದು, ಇದು ಚೆನ್ನಾಗಿರೋದು.
ನಾನ್ ರಚಿತಾ ಅಂತ.
ಹಾ ಆರ್ ಬಂದಿತ್ತಲ್ಲ ಅವಾಗ, ಬೇಡ ಬೇಡ ಅವ್ರ ಮನೆಯವ್ರು ಒಪ್ಕೊಳ್ಳಿಲ್ಲ, ರೋಸ್ ಏನ್ ಚೆನ್ನಾಗಿಲ್ಲ ಅಂದ್ಬಿಟ್ಟು
ನೀನು ಎತ್ಕೋಬೇಕಾ?
ಹೋಗಿ ರೋಹಿಣಿಗೆ ಬಂತು. ರೋಹಿಣಿ ಸಿಂಧೂರಿ ಇದ್ದಾರಲ್ಲ, ಆ ಥರ ಆಗ್ಲಿ ಅಂತ.
ಬೇಡ, ನೀನು
ನಾವು ಕಾಫಿ ಕುಡಿತೀವಿ ಕೊಟ್ರೆ.
ರೋಹಿಣಿ ಸಿಂಧೂರಿನೇ ಈಗ ಅವಳು.
ಹ್ಮ್ ಅಷ್ಟು ಬಜಾರಿ.
ನೋಡಿ ಗೈಸ್, ಅವ್ನು ಕುಡಿತಾ ಇರೋದು ಎಳ್ನೀರು. ಬೆಳಗ್ಗೆಯಿಂದ ಕುಡಿತಾ ಎಳ್ನೀರು ಅಜ್ಜನ್ ನೀರೇ
ಎಳ್ನೀರು ಎಳ್ನೀರು
ಬೆಳಗ್ಗೆಯಿಂದ ಕುಡಿತಾವನೆ, ಮಧ್ಯಾಹ್ನದಿಂದ.
ಇಬ್ರಿಗೂ ಕೊಟ್ಬಿಡ್ತೀನಿ ಏಟಾ.
ನಾಳೆ ಮೈಸೂರಿಗೆ ಹೋಗೋದ್ರಿಂದ ಎಲ್ಲ ಬಟ್ಟೆ ಇವಾಗಲೇ ರೆಡಿ ಮಾಡ್ಕೊತಾ ಇದ್ದಾರೆ.
ಇದೆಲ್ಲ
ಮೈಸೂರು ಹತ್ರ ಯಾವ ಹಳ್ಳಿ ಅಂದರೆ ಮೈಸೂರೇ ಸಿಟಿ.
ಬೇಗ ಕೊಡು ಪುಣ್ಣ, ಒಂದು ಬೇಗ ಬೇಗ ಕೊಡು.
ನಮ್ಮ ನವಿ ಫೋನ್ ಬರ್ತಾ ಇದೆಯಾ? ಎಲ್ಲಿದೆ? ಎಲ್ಲ ಬಟ್ಟೆ ಪ್ಯಾಕಿಂಗ್ ನಮ್ಮ ವಿಲವಿದು. ನೆಕ್ಸ್ಟ್ ಡೇ ವಿಡಿಯೋ ಕಂಟಿನ್ಯೂ ಮಾಡ್ತೀವಿ ಗೈಸ್. ಇವತ್ತು ಹೋಗ್ತಾ ಇದ್ವಿ ಬೀಗ್ ರೂಟಕ್ಕೆ, ಮೈಸೂರಿಗೆ. ಸೊ ಹೋಗ್ಬೇಕಾದ್ರೆ ನಮ್ಮೂರಲ್ಲಿ ದೇವಸ್ಥಾನ ಇದೆಯಲ್ಲ, ಅದಕ್ಕೆ ಪೂಜೆ ಮಾಡ್ಬಿಟ್ಟು ಹೋಗ್ತಾ ಇದ್ವಿ. ಸೊ ಹಾಗೆ ಬಸ್ಗೂ ಪೂಜೆ ಮಾಡ್ತಾಯಿದ್ದೀವಿ. ತುರುವೇಕೆರೆಯಿಂದ ಬಂದಿತ್ತು ಈ ಬಸ್ಸು. ಮೈಸೂರಿಗೆ ಹದಿನೈದು ಸಾವಿರ ಏನೋ ತೊಗೊಂಡಿದ್ರು ಈ ಬಸ್ಸಿನವರು ಹೋಗ್ಬಿಟ್ಟು ಬರೋಕ್ಕೆ. ನಮ್ಮ ದಿವಾನ ವಾಯ್ಸ್ ಕೊಡ್ತೀನಿ, ಎಲ್ಲಿ ತೋರಿಸು ಅಂತ ಬಂದಿದ್ದಾನೆ. ಸೊ ಒಂದು ಐವತ್ತು ಜನ ಹೋಗ್ಬಿಟ್ಟು ಬಂದು ಕರ್ಕೊಂಡು ಬರೋಕ್ಕೆ ಗಂಡು ಹೆಣ್ಣ. ನೋಡಿ ನಮ್ಮ ಖುಷಿ ಹೆಂಗೆ ಕೂತಿದೆ ಬೆಚ್ಚಗೆ ಕಿಟಕಿ ಪಕ್ಕ.
ನಮ್ಮ ದಿವ ಆಗ್ಲೇ ಮಂಕೊಂಬಿಟ್ಟಿದ್ದ.
ಹ್ಞೂ ನಿದ್ದೆ ಹೊಡಿತಾ ಇರಲಿಲ್ಲ, ಹಂಗೆ ಬೆಚ್ಚಗೆ ರಜೆ ಹತ್ರ ಕೂತ್ಕೊಂಡಿದ್ದೆ ನೋಡಿ. ಆ ಕಡೆ ದಿವ ಹಿಂಸೆ ಕೊಡ್ತಾ ಇದ್ದ ಬಸ್ಸಿಂದ ಬರ್ಬೇಕಾರೆ. ಹಾಗೆ ಬಂದು ಅವ್ರ ಮನೇಲಿ ಕೂತಿದ್ದು ನೋಡಿ. ನಾಲ್ಕು ಜನ ಅವ್ರ ಮನೆಯವರು ಯಾರೋ ತೀರೋಗಿದ್ರೆ. ಅವ್ರ ಮನೆಯೊಳಗೆ ಎಲ್ಲರೂ ಇಡ್ಸೋಕ್ಕೆ ಜಾಗ ಇರಲಿಲ್ಲ ಅಂತ ಮೈಸೂರಲ್ಲಿ ಒಂದು ಚಿಕ್ಕ ಮನೆ, ನಮಗೆಲ್ಲ ಈಚೆ ಕಡೆ ಶಾಮಿಯಾನ ಹಾಕಿದ್ರು.
ಚಿಕ್ಕದ ಮನೆ ಆದರೂ ಸ್ವಂತ ಮನೆ ಅಲ್ಲ.
ಹ್ಞೂ ಮೈಸೂರಲ್ಲಿ ಇಷ್ಟಿರೋದೇ ದೊಡ್ಡದಲ್ವಾ.
ಹ್ಮ್ ಹ್ಮ್
ಸೊ ನನ್ನ ತಂಗಿ ನೋಡಿ ಕೂತಿದ್ದಾಳೆ. ಇದೆಲ್ಲ ಒಂದು ಸ್ವಲ್ಪ ಹೊತ್ತು ಅಷ್ಟೇ, ಎಲ್ಲ ಬಂದು ಮನೆ ನೋಡಿಕೊಂಡು ಆಚೆ ಕಡೆ ಹೋಗ್ಬಿಟ್ಟು ಊಟ ಮಾಡ್ಕೊಂಡು ಬಂದು ಹಾಗೆ ಗಂಡು ಹೆಣ್ಣು ಕಳಿಸ್ಬೇಕಾದ್ರೆ ಅವರು ಶಾಸ್ತ್ರ ಮಾಡಿ ಕಳಿಸ್ತಾರೆ. ಇದೆಲ್ಲ ನೋಡಿ ನಮ್ಮ ಮದುವೆ ನೆನಪಾಗ್ತಿತ್ತು ನನಗೆ, ನಮ್ಮ ನವಿಗೆ ಇದೇ ಥರ ಮಾಡಿದ್ರಲ್ವ ಅಂತ.
ಹ್ಮ್ ಆದ್ರೆ ಅಲ್ಲ ಊರ ಹತ್ತತ್ರನೇ ಇರೋದಲ್ವಾ ಮನೆ ನಮ್ದು.
ಹ್ಞೂ ಹ್ಞೂ ಆದರೂ ಮಾಡಿದ್ರು ಈ ಥರ ಎಲ್ಲ ಶಾಸ್ತ್ರಗಳು.
ಮಾಡಿದ್ರು ಅಂದ್ರೆ ಹತ್ರ ಹತ್ರನೇ ಅಲ್ವಾ, ನಮ್ಗೆ ಹೋಗೋದು ಗೊತ್ತಾಗ್ಲಿಲ್ಲ, ಬರೋದು ಗೊತ್ತಿಲ್ಲ.
ಬರೋದು ಗೊತ್ತಾಗಲ್ಲ.
ಸೊ ಹಿಂಗೋಗಿ ಇವಾಗ ಮನೆ ಪಕ್ಕ ಪಕ್ಕದಲ್ಲೇ ಇದ್ದಂಗೆ ಅನ್ಸಿತ್ತು ನಮಗೆ ಅಲ್ಲಿ ಓಡಾಡೋದು.
ಹ್ಞೂ ಬರೀ ಐದು ಕಿಲೋಮೀಟ್ರ್ ಅಲ್ವಾ, ಐದು ಕಿಲೋಮೀಟ್ರ್ ಇಲ್ಲ ಕಡಿಮೆನೇ ಇದೆ.
ಹ್ಮ್
ಸೊ ಅದರಿಂದ ಹೋಗೋದು ಬರೋದು ಗೊತ್ತಾಗಲಿಲ್ಲ.
ಹ್ಮ್
ಅದು ಬೇರೆ ಲಾಕ್ಡೌನ್ ಟೈಮ್ ಅಲ್ವಾ, ಅಷ್ಟೊಂದು ಈ ಥರ ಎಲ್ಲ ಜಾಸ್ತಿ ಜನನೂ ಇರಲಿಲ್ಲ, ಜಾಸ್ತಿ ಜನ ಬರಲೂ ಇಲ್ಲ.
ಹ್ಮ್ ಜಾಸ್ತಿ ಜನ ಇರಲೇ ಇಲ್ಲ ಬಿಡಿ ಇವ್ರಂಗೆ.
ಹ್ಞೂ ಸೊ ನೋಡಿ ಇದೆಲ್ಲ
ನಾವು ಬೀಗ್ರೂಟನೇ ಮಾಡಿಲ್ಲ ಅಲ್ಲ ಮುದ್ದು.
ಹೌದು. ಹ್ಞೂ ಸೊ ಅಲ್ಲಿಂದ ನಮ್ಮ ನವಿ ಪಾಪು ಬಟ್ಟೆ ಚೇಂಜ್ ಮಾಡ್ತಾಯಿದ್ದಾರೆ.
ಹ್ಮ್ ಸೆಕೆ ಆಗುತ್ತೆ, ಆಮೇಲೆ ದೃಷ್ಟಿ ಆದಂಗೆ ಆಗ್ಬಿಟ್ಟಿದೆ ಖುಷಿಗಂತೂ.
ಅದು ಸೆಕೆ ಆಗುತ್ತೆ ಅಂದ್ಬಿಟ್ಟು ಹ್ಞೂ
ತುಂಬ ಅಳೋನು, ಅದರಿಂದ ಬಟ್ಟೆ ಇಟ್ಕೊ ಬಂದಿದ್ದೆ ಎಕ್ಸ್ಟ್ರಾ.
ಅದಕ್ಕೆ ಚೇಂಜ್ ಮಾಡ್ತಾ ಇದ್ದಾರೆ. ಸೊ ಏನೋ ರಾವು ಕಾಲ ಇದೆ ಅಂತ ಬೇಗ ಶಾಸ್ತ್ರ ಎಲ್ಲ ಮಾಡ್ಬಿಟ್ಟು ಆಚೆ ಕಳಿಸ್ತೀವಿ ಅಂತ ಹೇಳಿದ್ರು.
ಹ್ಮ್
ಮೂರು ಗಂಟೆ ಒಳಗೇನೆ ಇದೆಲ್ಲ ಮಾಡಿ ಅದೇನದು ಕೊಡ್ತಾ ಇದ್ದಾರಲ್ಲ ಮಡ್ಲಕ್ಕಿನ.
ಮಡ್ಲಕ್ಕಿ.
ಸೊ ನಮ್ಮ ನವಿಗೂ ಕೊಟ್ಟಿದ್ರು, ಭತ್ತ ಏನೋ ಕೊಟ್ಟಿದ್ರಲ್ಲ.
ಹ್ಮ್ ಹ್ಮ್
ಹ್ಞೂ ಇದೆಲ್ಲ ನಾನು ಹೌದು.
ಅಂದ್ರೆ ಅಮ್ಮನೇಲಿ ಕೊಡೋದು, ಅದನ್ನೇ ಇಟ್ಕೊ ಬಂದವ್ರೆ ಅನ್ಸುತ್ತೆ ಇವ್ರು. ಇವು ಏನೋ ಬೇರೆ ಮಾಡ್ತವ್ರೆ. ನಾ ಹೆಣ್ಣು ಮನೇಲಿ ಕೊಡೋದು.
ಹ್ಞೂ ಹೌದು, ಮೈಸೂರವ್ರದ್ದು ಒಂಥರ ಶಾಸ್ತ್ರ ಬೇರೆ ಥರ ಇರುತ್ತೆ, ನಮ್ಮ ಕಡೆಯೇ ಒಂಥರ ಶಾಸ್ತ್ರ. ಸೊ ಎಲ್ಲ ಮುಗಿಸ್ಕೊಂಡು ಇವಾಗ ಬಸ್ಸಿಗೆ ಹತ್ತಕ್ಕೆ ಹೋಗ್ತಾ ಇದ್ದೀವಿ.
ಹ್ಞೂ ಇವ್ರಕ್ಕಿಂತ ಮೊದಲು ನಾವು ಹೋಗ್ಬಿಟ್ಟಿದ್ದೆ. ನನಗೆ ಅಲ್ಲಿ ನಿಲ್ಲೋಕ್ಕೆ ಆಗ್ತಿರ್ಲಿಲ್ಲ.
ಹ್ಞೂ.
ಪಾಪುನ ಎತ್ಕೊಂಡಿದ್ದೆ, ಲಗೇಜ್ ಇಟ್ಕೊಂಡು ಹೋಗ್ಬಿಟ್ಟಿದ್ದು. ಇವ್ರು ಲಾಸ್ಟಲ್ಲಿ ಬರ್ತಾಯಿದ್ದಾರೆ. ನಾನು ಆಗಲೇ ಸೀಟ್ ಇಟ್ಕೊಂಡು
ಸೊ ಅಲ್ಲಿಂದ ಬರ್ತಾ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಹಂಗೆ ಸಾಂಗ್ ಕೇಳ್ಕೊಂಡು ಹೋದ, ಆ ಕಡೆಯಿಂದ ಬರ್ತಾ ಡ್ಯಾನ್ಸ್ ಮಾಡ್ಕೊಂಡು ಬರ್ತಾ ಇದ್ದೀವಿ ನೋಡಿ. ಹೆಣ್ಮಕ್ಳೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು. ನಮ್ಮ ನವಿಯವರು ಇನ್ನೂ ಬಂದಿಲ್ಲ. ಫಸ್ಟ್ ನನ್ನ ತಂಗಿ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದು, ನನ್ನ ತಂಗಿ ನಮ್ಮ ಅತ್ತೆಯವರೆಲ್ಲ. ಆಮೇಲೆ ನಮ್ಮ ನವೀನ ಆ್ಯಡ್ ಆಗ್ತಾರೆ ಇದಕ್ಕೆ.
ನನಗೇನು ಡ್ಯಾನ್ಸ್ ಮಾಡೋಕ್ಕೆ ಬರಲ್ಲ ಫ್ರೆಂಡ್ಸ್.
ಆದ್ರೂ ಡ್ಯಾನ್ಸ್ ಮಾಡೋಕ್ಕೆ ಬಂದರು, ನಾನು ಮಾಡ್ತೀನಿ ಅಂತವ. ನಾನು ನೋಡಿ ಮೂರೇ ಮೂರು ಪೆಗ್ಗಿಗೆ ಈ ಸಾಂಗ್ ಇದು ಹೆಂಗೆ ಮಾಡ್ತಾ ಇದ್ದಾಳೆ. ಡ್ರೆಸ್ ಯಾವಾಗ ಚೇಂಜ್ ಮಾಡ್ಕೊಳ್ಳೋ ಗೊತ್ತಿಲ್ಲ, ಅವ್ರ ಮನೇಲೇ ಚೇಂಜ್ ಮಾಡ್ಕೊಂಡು ಬಂದ್ಬಿಟ್ಲು. ನಂಗೆ ಬೇಡ ಡ್ರೆಸ್ ಹಾಕೊಂಡು ಇರೋಕ್ಕಾಯ್ತಲ್ಲ ಅಂತ.
ಹ್ಞೂ
ಈ ಡ್ರೆಸ್ ಹಾಕೊಂಡಿದ್ದಕ್ಕೆ ಡ್ಯಾನ್ಸನ್ನು ಮಾಡಿಬಿಟ್ಟು ಮನೆಗೆ ಬಂದು ಅಲ್ಲಿಂದ ಬರ್ತಿದ್ದಂಗೆ ಮನೇಲಿ ಈ ಥರ ಅವ್ರ ಮನೇಲೂ ಮಾಡಿರ್ತಾರೆ, ಹಾಗೆ ನಮ್ಮ ಮನೇಲೂ ಮಾಡ್ತಾಯಿದ್ದಾರೆ. ಸೊ ಅವ್ರ ಮನೆಯಿಂದ ಕರ್ಕೊಂಬಂದು ನಮ್ಮ ಮನೆಗೆ ಮನೆ ತುಂಬಿಸ್ಕೊತಾ ಇದ್ದೀವಿ.
ನನಗೂ ಇದು ನೆನಪಾಗ್ತೈತೆ. ಫಸ್ಟು ಹೊಸ್ಲೆಲ್ಲ ತೊಳಸಿದ್ರು ನನಗೆ.
ಹ್ಞೂ
ಇಲ್ಲಿ ಏನು ತೊಳಸ್ಲಿಲ್ಲ ಅನ್ಸುತ್ತೆ ಹೊಸ್ಲನ್ನ, ಬರೀ ಅರ್ಶಿನ ಕುಂಕುಮ ಇಕ್ತಾರೆ ಅಷ್ಟೇ, ಪೂಜೆ ಮಾಡ್ತಾರೆ.
ಹ್ಞೂ
ನಂಗೆ ಹೊಸ್ಲೆಲ್ಲ ತೊಳ್ದು ಅಲ್ಲೇ ಮದುವೆ ಆಯಿತು, ಅಲ್ಲೇ ಒಳಗೆ ದಾಟಿಸ್ಕೊಬಿಟ್ರು.
ಹ್ಞೂ
ಮನೆ ಮುಂದೆನೇ, ಇಲ್ಲೇ ಮನೆ ಮುಂದೆನೇ ಮದುವೆ ನಂದು. ಹಂಗೇನೆ ದಡ್ಡಂಗೆ ಫಸ್ಟ್ ಫಸ್ಟ್ ಹೆಂಗೆ ಮಾಡಬೇಕು ಏನು ಅಂತ ಗೊತ್ತೇ ಆಗಲಿಲ್ಲ.
ಸೊ ಈ ಈ ವಿಡಿಯೋ ಇಷ್ಟ ಆಗಿತ್ತು ಗೈಸ್. ಮತ್ತು ನಾವು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ.
ಹ್ಞೂ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Bye bye, love you.